ಮೇಡಮ್, ಬೆಳಗಾವಿಯಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಬೀದಿ ನಾಯಿಗಳ ಹಾವಳಿ ಈಗಾಗಲೇ ಸಣ್ಣ ಸಣ್ಣ ಮಕ್ಕಳ ಮೇಲೇನೂ ಹಲ್ಲೆ ಮಾಡ್ತಾ ಇದ್ದಾವೆ, ಸಾರ್ವಜನಿಕರಿಗೂ ತೊಂದರೆ ಕೊಡ್ತಾ ಇದ್ದಾವೆ. ಯಾವ ರೀತಿ ಒಂದು ಇದನ್ನು ಹತೋಟಿಗೆ ತೊಗೊಂಡು ಬರ್ತಾ ಇದ್ದೀರಿ?
ಸರ್, ಈಗ ಹತೋಟಿ ತೊಗೊಳ್ಬೇಕು ಅಂದರೆ ಮೊದಲನೇ ಕೆಲಸ ನಾವು ಅನಿಮಲ್ ಬರ್ತ್ ಕಂಟ್ರೋಲ್ನ ಮಾಡಿ ನಾಯಿಗಳ ಸಂಖ್ಯೆ ಹೆಚ್ಚಾಗದಿರಂಗೆ ನೋಡ್ಕೋಬೇಕು. ನಮ್ಮಲ್ಲೀಗ ಶ್ರೀನಗರದಲ್ಲಿ ಒಂದು ಮೂವತ್ತು ನಾಯಿಗಳನ್ನ ಅನಿಮಲ್ ಬರ್ತ್ ಕಂಟ್ರೋಲ್ ಮಾಡೋದಕ್ಕೆ ಅಂತಿದೆ. ಆದರೆ ಅದು ನಮಗೆ ಸಾಕಾಗ್ತಿಲ್ಲ. ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳು ನಮಗೆ ಹಿರೇಬಾಗೇವಾಡಿಯಲ್ಲಿ ಒಂದು ಜಾಗ, ನಮಗೆ ಹಿಂದೆ ಆ ಜಾಗ ಅಲಾಟ್ ಆಗಿತ್ತು, ಅದೇ ಜಾಗನ ನಾಯಿಗಳ ಅನಿಮಲ್ ಬರ್ತ್ ಕಂಟ್ರೋಲ್ಗೆ ಅಂತ ತೊಗೊಂಡಿದ್ದೀವಿ. ಈಗ ಅಲ್ಲಿ ತಾತ್ಕಾಲಿಕವಾಗಿ ಶೆಡ್ಗಳ ನಿರ್ಮಾಣ ಮಾಡ್ತಾ ಇದ್ದೀವಿ. ಇನ್ನೊಂದು ಟೂ ಡೇಸಲ್ಲಿ ಆಗಿದ ತಕ್ಷಣ ನಗರದಲ್ಲಿ ಈ ಥರ ಹಿಂಡ್ ಹಿಂಡಲ್ಲಿರುವಂಥ ನಾಯಿಗಳು, ಜುಂಡಮೆ ಅಂತ ಅಂತಾರಲ್ಲ, ಆ ಥರ ನಾಯಿಗಳನ್ನ ಅಲ್ಲಿಗೆ ತೊಗೊಂಡೋಗಿ ಅಬ್ಸರ್ವೇಷನ್ ಮಾಡಿ ಎ ಬಿ ಸಿ ಮಾಡಿಸಿ ಅದರ ಶಾಂತ ರೀತಿಯಲ್ಲಿ ಅಬ್ಸರ್ವೇಷನ್ ಹೇಗಾಗುತ್ತೆ ಅಂತ ಹಾಸ್ಪಿಟಲ್ ವೆಟರ್ನರಿ ಡಾಕ್ಟ್ರಿಂದನೂ ಕೇಳಿಕೊಂಡು ಅದಕ್ಕೆ ಏನೇನು ಮಾಡಬೇಕು ಮಾಡ್ತೀವಿ.
ಹ್ಞೂ
ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಯಾವುದೇ ಚಿಕನ್ ಅಂಗಡಿಯವರಾಗಲಿ ಮ ಸಾರ್ವಜನಿಕರಾಗಲಿ ಓಪನ್ ಪ್ಲೇಸಸಲ್ಲಿ ನಾಯಿಗಳಿಗೆ ಫೀಡ್ ಮಾಡಬಾರ್ದು. ನಾವೊಂದು ಫೀಡಿಂಗ್ ಝೋನ್ ಅಂತ ಈಗಾಗಲೇ ನಾಲ್ಕನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಕ್ಲೋಸ್ಡ್ ಸರ್ಕ್ಯೂಟಲ್ಲಿ ಇವ್ರು ಬಂದು ಊಟ ಹಾಕಬೇಕು. ಅಲ್ಲಿ ನಾಯಿಗಳನ್ನು ಕರ್ಕೊಂಡು ಹೋಗೋಕ್ಕೆ ಎನ್ ಜಿ ಒಗಳಿಗೆ ಇವಾಗಲೇ ಹೇಳಿದ್ದೀವಿ. ಈಗ ರೋಡ್ ರೋಡಲ್ಲಿ ಹಾಕೋದ್ರಿಂದ ಅದಕ್ಕೆ ರಾ ಚಿಕನ್ನು ಅಥವಾ ಬೇರೆ ಬೇರೆ ಮೀಟ್ ಟೇಸ್ಟ್ ಬರೋದ್ರಿಂದ ಅದು ನಮ್ಮ ಸಾರ್ವಜನಿಕರ ಮೇಲೆ ಅಟ್ಯಾಕ್ ಮಾಡುವಂಥ ಎಲ್ಲ ಇದು ಪ್ರವೃತ್ತಿನೂ ಇದೆ. ಈಗ ಒಂದು ಮಗುಗೆ ಕಚ್ಚಿರೋದು ಇದೇ ಥರ ಇದೆ. ಅವ್ರು ಯಾರೋ ಒಬ್ಬರು ಆಟೋದಲ್ಲಿ ಬಂದು ಇದನ್ನು ನಾಯಿಗಳಿಗೆ ಚಿಕನ್ ಹಾಕ್ತಿದ್ರು ಅಂತ. ಸೊ ಅವರನ್ನು ಈಗಾಗಲೇ ಅವರು ಕಂಡುಹಿಡಿದಿದ್ದಾರೆ. ಅವ್ರಿಗೀಗ ಒಂದು ನೋಟಿಸ್ ಮತ್ತು ಸ್ಥಳೀಯ ಪೊಲೀಸ್ ಠಾಣೆಯಲ್ಲೂ ಪ್ರಕರಣ ದಾಖಲು ಮಾಡೋದಕ್ಕೆ ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ. ಈ ಮೂಲಕ ಹೇಳೋದೇನೆಂದರೆ, ಸಾರ್ವಜನಿಕರು ದಯವಿಟ್ಟು ಚಿಕನ್ ಮಟನ್ ವೇಸ್ಟನ್ನ ತಮ್ಗೆ ಹಾಕಲೇಬೇಕು ಅಂದರೆ ಬೇಯಿಸಿದ ಫಾರ್ಮ್ಯಾಟಲ್ಲೇ ಹಾಕಬೇಕು, ಅದು ಡೆಸಿಗ್ನೇಟೆಡ್ ಜಾಗದಲ್ಲೇ ಹಾಕಬೇಕು. ಅಲ್ಲಿ ಇಲ್ಲಿ ಎಸೆಯೋದು ಮಾಡೋದನ್ನು ಅಮಾಯಕ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ತಾವೂ ಸಹಿತ ನಮಗೆ ಸಹಕಾರ ಮಾಡಿ.
ಹ್ಞೂ ಮೇಡಮ್, ಈಗಾಗಲೇ ಕ ಏನು ವಾರ್ಡ್ಗಳ ವಿಸ್ತರಣೆಯೂ ಹೆಚ್ಚಾಗಿದೆ, ಗಲ್ಲಿ ಗಲ್ಲಿಗೂ ಕೆಲವೊಂದು ಇಂಥ ಒಂದು ಪ್ರಕರಣಗಳು ಬೆಳಕಿಗೆ ಬಂದಿವೆ. ಮಹಾನಗರ ಪಾಲಿಕೆ ಯಾವ ರೀತಿ ಇದನ್ನೆಲ್ಲ ಹತೋಟಿಗೆ ತರಲಿದೆ ಮತ್ತು ನಿಯಂತ್ರಣಕ್ಕೆ ಯಾವ ರೀತಿ ಸಿಬ್ಬಂದಿಗಳನ್ನು ನೇಮಿಸಲಿದೆ ಅಥವಾ ಮತ್ತೆ ಸಂಘ ಸಂಸ್ಥೆಗಳಿಗೆ?
ಸರ್, ಸಿಬ್ಬಂದಿ ಸಿಬ್ಬಂದಿ ನೇಮಕಕ್ಕೆ ನಾವು ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ಹೆಚ್ಚಿನ ರೀತಿಯಲ್ಲಿ ನಮಗೆ ಹಿಡಿಯುವಂಥ ಸಿಬ್ಬಂದಿಗಳು ಬರ್ತಾರೆ. ಅದರಲ್ಲಿ ಈಗಾಗಲೇ ಟೆಂಡರ್ ಚಾಲ್ತಿಯಲ್ಲಿದೆ. ಮತ್ತು ಒಂದು ವೆಟರ್ನರಿ ಡಾಕ್ಟರ್ನ ಇಲ್ಲಿಗೆ ನಿಯೋಜನೆ ಮಾಡಿ ಅಂತ ಈಗಾಗಲೇ ಡಿ ಸಿ ಅವ್ರ ಹತ್ರ ಕೇಳಿದ್ದೀವಿ. ಅದು ಇವಾಗ ನಮ್ಗೆ ಅಲೋಕೇಟ್ ಆಗಿದೆ, ಆಲ್ರೆಡಿ ಪೋಸ್ಟು ಆಗಿದೆ. ಸೊ ಅವ್ರು ಇವಾಗ ನಮ್ಗೆ ಆಲ್ರೆಡಿ ಪೋಸ್ಟ್ ಆಗಿ ಬಂದಿದ್ದಾರೆ. ಈ ರೀತಿಯಾಗಿ ನಾವೆಲ್ಲ ಇದನ್ನು ಮಾಡ್ಕೊಂಡಿದ್ದೀವಿ. ಬಟ್ ಇನ್ನು ಮುಂದೆ ಆ ನಾಯಿಗಳನ್ನ ತಗೊಂಡು ನಾವು ಬೇರೆ ಕಡೆ ಹಾ ತೊಗೊಂಡು ಅಬ್ಸರ್ವ್ ಮಾಡಬೇಕು ಅಂದರೆ ನಾನು ಹೇಳ್ದಂಗೆ ಈಗ ಅದೊಂದು ಕೆಲಸನ ನಾವು ಚಾಲ್ತಿ ಮಾಡ್ತೀವಿ.
ಈಗ ನಾಯಿ ಬೀದಿ ನಾಯಿಗಳನ್ನು ನಸಬಂದಿ ಸಂಬಂಧ ಒಂದು ಕೌನ್ಸಿಲಿಂಗ್ನಲ್ಲಿ ಒಂದು ನಿರ್ಣಯ ಕೈಗೊಳ್ಳಲಾಗಿತ್ತು ಮೇಡಮ್.
ಹ್ಞೂ
ಈಗ ಅದ್ರ ಬಗ್ಗೆ ಏನಾದರೂ ಕಾರ್ಯರೂಪದಲ್ಲಿ ಮಹಾನಗರ ಪಾಲಿಕೆ ತಗೋ
ಕಾರ್ಯರೂಪದಲ್ಲಿದೆ. ರೇಬಿಸ್ ಎಷ್ಟು ಇಂಜೆಕ್ಷನ್ ಹಾಕಿದೆ?
Every day about thirty five to forty.
ಅದನ್ನು ನಾವು ಇನ್ಕ್ರೀಸ್ ಮಾಡ್ತೀವಿ. ಅಂದರೆ ರೇಬಿಸ್ ಇಂಜೆಕ್ಷನ್ ಹಾಕ್ತಾ ಇದ್ದೀವಿ ಎಲ್ಲ ನಾಯಿಗಳಿಗೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಹೆಚ್ಚಿಗೆ ಸಂಖ್ಯೆಯಲ್ಲಿ ಅದನ್ನು ಮಾಡೋದಕ್ಕೂ ಸಿಬ್ಬಂದಿಗಳಿದ್ದಾರೆ. ನಾವು ಅದನ್ನು ಹೆಚ್ಚಿಗೆ ಮಾಡ್ತಾ ಇದ್ದೀವಿ. ಎಲ್ಲ ನಾಯಿಗಳಿಗೂ ರೇಬಿಸ್ ಇಂಜೆಕ್ಷನ್ ಹಾಕಿ ಅವಕ್ಕೆ ಯಾವುದಕ್ಕೂ ರೇಬಿಸ್ ಬರದೇ ಇರೋ ರೀತಿಯಲ್ಲಿ ಕಂಟ್ರೋಲ್ನ ಮಾಡ್ತೀವಿ.
ಈಗ ಮೇಡಮ್, ಅವ್ರಿಗೇನಾದ್ರೂ ಸ ಪರಿಹಾರ ನೀಡ್ದ ಆ ಮಕ್ಕ
ಪರಿಹಾರನ ಇವತ್ತು ನಾವು ಕೊಡ್ತಾ ಇದ್ದೀವಿ, ಮೇಯರ್ ಅವರು ಕೊಡ್ತಾ ಇದ್ದಾರೆ.
ಎಷ್ಟು ಮಾಡ್ತಾ ಇದ್ದಾರೆ ಮೇಡಮ್?
ಅಂದರೆ ಇದು ಮಗುಗೆ ತೀರಾ ಸ್ಕಿನ್ನನ್ನೆಲ್ಲ ತಿಂದು ಈ ಥರ ಮಾಡಿರೋದು ಏನೋ ನಮಗೆ ತೋರಿಸ್ತಾ ಇದ್ದಾರೆ. ಆ ಮಗುನ ನೋಡೋಕೆ ಹೋಗ್ತಾ ಇದ್ದೀವಿ. ಈ ರೀತಿ ಯಾವುದೇ ರೀತಿ ಆಗದೇ ಇರೋ ರೀತಿಯಲ್ಲಿ ನಾಂದ್ರೆ ಅವರು ಕ್ರಮ ತಗೊಳ್ಳೋಕ್ಕೆ ಅಂತ ಈಗಾಗಲೇ ಕರೆದು ಹೇಳಿದ್ದಾರೆ ಮೇಯರ್ ಅವರು. ಈ ಪ್ರಕರಣಕ್ಕೆ ನಾವು ಒಂದಷ್ಟು ದುಡ್ಡನ್ನು ಕೊಡ್ತೀವಿ.